ಮೋನಿ ಬಂದು 5 ತಿಂಗಳು ಬಾಣಂತಿ, ರೇಖಾ ಬಂದು ಮೋನಿಯ ಸೋದರ ಅತ್ತೆ. ಸೊ ರೇಖಾನ ಸಂಭಾಷಣೆ. ಏನವ ಮೋನಿ, ಹೆಂಗಿದ್ಯಾ? ಮಗ ಹೆಂಗವನೇ? ಮೋನಿ, ಓ ಆಂಟಿ, ನಾನು ಸೂಪರ್, ಪಾಪುನೂ ಸೂಪರ್, ನೀವು? ರೇಖಾ, ನೋಡವ ಹೆಂಗಿದ್ದೀನಿ. ನಿನ್ನ ನೋಡೋಕ್ಕೆ ಮಾವನು ಬರಬೇಕು ಅಂತಿತ್ತು, ಆದರೆ ಆಗಲಿಲ್ಲ ಕೆಲಸ, ಅದಕ್ಕೆ 2 ನಾಟಿ ಕೋಳಿ ಕಳ್ಸೈತೆ. ಮೋನಿ, ಹೌದಾ ಆಂಟಿ, ಓಹೋ ಬನ್ನಿ, ಒಳಗಡೆ ಬನ್ನಿ, ಕೂತ್ಕೊಳ್ಳಿ. ರೇಖಾ, ನೀನೇನವ್ವ ಮಾಡ್ತಿದ್ಯಾ ಕೂತ್ಕೊಂಡು, ಮಲ್ಕೊಳಕ್ಕಿಲ್ವಾ? ಮೋನಿ, ಅದು ಆಂಟಿ ನನಗೆ ಸ್ವಲ್ಪ ಕೆಲಸ ಇದೆ. ರೇಖಾ, ಲ್ಯಾಪ್ಟಾಪೆಲ್ಲ ನೋಡಬಾರ್ದು ಕಣವ್ವ, ಕಣ್ಣು ವೀಕ್ ಆಯ್ತದೆ, ಹಸಿಮೈ. ಮೋನಿ, ಆಂಟಿ ನನಗೆ ಇವಾಗ ಕ್ಲಾಸಸ್ ಇದೆ. ರೇಖಾ, ಎಂಥ ಕ್ಲಾಸು? ಮೋನಿ, ಮೂನ್ಗೆ ಕ್ಲಾಸಸ್ ಇರುತ್ತಲ್ಲ, ಅದಕ್ಕೆ ಅವನ ಪೇರೆಂಟ್ಸ್ಗೆ ಮಕ್ಕಳಿಗೆ ಏನು ಹೇಳ್ಕೊಡ್ಬೇಕು, ಏನು ಹೇಳ್ಕೊಡ್ಬಾರ್ದು ಇದ್ರ ಬಗ್ಗೆ ಎಲ್ಲ ನಮಗೆ ಮುಂಚೆನೇ ಕ್ಲಾಸ್ ಇರುತ್ತೆ ಆಂಟಿ. ರೇಖಾ, ಏನದ್ರ ಬಗ್ಗೆ ಹೇಳ್ತಿದ್ಯವ್ವ? ಮೋನಿ, ಮೂನ್ ನನ್ನ ಮಗ ಮೂನ್ ಬಗ್ಗೆ ಹೇಳ್ತಾ ಇರೋದು. ರೇಖಾ, ಓ ಪಾಪುಗೆ ಹೆಸ್ರಿಟ್ಟಿದ್ದೀರಾ, ಮೂನ್ ಅಂತನಾ? ಮೋನಿ, ಹೌದು. ರೇಖಾ, ಅಲ್ಲ ಪಾಪು ಎಣ್ಗೆಂಪಲ್ವ ಇರೋದು? ಮೋನಿ, ಆಂಟಿ ಹೋ ಹಾಗೆಲ್ಲ ಹೇಳ್ಬಿಡಿ ಆಂಟಿ, ಮ್ಯಾನಿಫೆಸ್ಟ್ ಮಾಡಿದ್ರೆ ಕಲರ್ ಚೇಂಜ್ ಆಗತ್ತೆ. ರೇಖಾ, ಹಂಗಂದ್ರೆ? ಹಾಂ, ಮೂನ್ ಮೂನ್ ಅಂತ ನಾವು ರಿಪೀಟೆಡ್ ಆಗಿ ಕರಿತಾ ಇದ್ದರೆ ಅವನು ಮೂನ್ ಥರ, ಅಂದರೆ ಚಂದ್ರನ ಥರ ಆಗ್ತಾನೆ. ರೇಖಾ, ಓ ಹಂಗೆ ಮೋನಿ ಮಗ ಮೂನು. ಮತ್ತು ಕ್ಲಾಸ್ ಅಂತಲ್ಲ ಅದು? ಮೋನಿ, ಈಗ ಸಣ್ಣ ಸಣ್ಣ ಮಕ್ಕಳು ಗಿನ್ನಿಸ್ ರೆಕಾರ್ಡ್ ಮಾಡೋದನ್ನ ಕೇಳಿರ್ತೀರ, ಅದೇ ಥರ ನಮ್ಮ ಮೂನ್ಗೆ 5 ಮಂತ್ಸಿಂದಾನೇ ಟ್ರೈನಿಂಗ್ ಶುರು ಆಗುತ್ತೆ. ಅವನು ಈ ಥರ ರೆಕಾರ್ಡ್ ಮಾಡಬೇಕಲ್ಲ, ಅದಕ್ಕೆ. ರೇಖಾ, ಏನ ಸಣ್ಣ ಮಗಿನ?
ಮೋನಿ, ಹೌದು, ಆನ್ಲೈನ್ ಕ್ಲಾಸಸ್ ಇರುತ್ತೆ, ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಆಗುತ್ತೆ. ರೇಖಾ, ವಾ, ಆ ಮಗಿಗೆ ಅರ್ಥ ಆಯ್ತದೇನವ್ವ ಎಂಥ ಕ್ಲಾಸು? ಮೋನಿ, ಅದಕ್ಕೆ ಅಂತ ನನಗೆ ಇವಾಗಲಿಂದನೇ ಟ್ರೈನಿಂಗ್ ಇರುತ್ತಲ್ಲ, ಮಗುಗೆ ಹೆಂಗೆ ಹೆಂಗೆ ಕಳಿಸ್ಬೇಕು ಅಂತ ಪೇರೆಂಟ್ಸ್ಗೂ ಟ್ರೈನಿಂಗ್ ಇರುತ್ತೆ. ರೇಖಾ, ಹಸಿ ಮೈ ಕಣವ್ವ, ರೆಸ್ಟ್ ಮಾಡಬೇಕು, ನಿಂಗೆಲ್ಲ ಈಗಲೇ ಕೂತ್ಕೊಂಡ್ರೆ ಹೆಂಗೆ? ಮೋನಿ, ಓ ಆಂಟಿ, ಯಾವ ಕಾಲದಲ್ಲಿದ್ದೀರಾ ನೀವು? ಇವಾಗೆಲ್ಲ ಫಾಸ್ಟ್ ಇದ್ದಾರೆ. ಇವನು ಸೈಂಟಿಸ್ಟ್ ಆಗಬೇಕು ಅನ್ನೋದೇ ಅವ್ರ ಅಪ್ಪನ ಆಸೆ. ರೇಖಾ, 5 ತಿಂಗಳು ಮಗಿಗೆ ಕೂತ್ಕೊಳ್ಳೋಕ್ಕೆ ಆಗಕ್ಕಿಲ್ಲ, ಆ ಮಗಿಗೆ ಎಂಥ ಟ್ರೈನಿಂಗ್ ಕೊಟ್ಟರು? ಮೋನಿ, ಅದಕ್ಕೆ ಅಂತಲೇ ಅವನಿಗೆ ಅಂತ ಸ್ಪೆಷಲ್ ಟೇಬಲ್ ಮತ್ತು ಚೇರ್ನ ಆರ್ಡರ್ ಮಾಡಿದ್ದೀವಿ, ಅದು ನಾಳಿದ್ದು ಬರುತ್ತೆ. ರೇಖಾ, ಓ ಹೌದು ಕಣವ್ವ, ಹೌದು, ಮೂನು ದೊಡ್ಡ ಸಾಧನೆ ಮಾಡಬೇಕು, ಈಗಲಿಂದಲೇ ಕಷ್ಟಪಡಬೇಕು, ಟೈಮ್ ವೇಸ್ಟ್ ಮಾಡಬಾರ್ದು, ನಿಂಗೂ ನಿನ್ನ ಗಂಡಂಗೂ ಒಳ್ಳೆ ಹೆಸ್ರು ತರಬೇಕು, ದೇಶಕ್ಕೆ ಒಳ್ಳೆ ಹೆಸ್ರು ತರಬೇಕು, ನಮ್ಮ ಊರಿಗೆ ನಂಬರ್ 1 ಆಗಬೇಕು. ಮತ್ತು.